ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ನಮಸ್ಕಾರ ವೀಕ್ಷಕರೇ, ನಮ್ಮ Sadhakara Sannidhi ಸರಣಿಯಲ್ಲಿ hamsalekha ಅವರನ್ನು ಕುರಿತಂತೆ ಈಗಾಗಲೇ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅದರ ಮುಂದುವರೆದ ಭಾಗವನ್ನು ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ತುಳಸಿ ತೋಟದ ಗೋವಿಂದರಾಜು ರಾಜಮ್ಮ ದಂಪತಿಗಳ ಮಗ ಜಿ ಗಂಗರಾಜು hamsalekha ಎನ್ನುವ ಹೆಸರನ್ನು ಹೇಗೆ ಪಡ್ಕೊಂಡ್ರು, ಚಿತ್ರರಂಗಕ್ಕೆ ಹೇಗೆ ಬಂದರು, ಹದಿನಾಲ್ಕು ವರ್ಷದ ವನವಾಸವನ್ನು ಮುಗಿಸಿ ಪ್ರೇಮ ಲೋಕಕ್ಕೆ ಪ್ರವೇಶವನ್ನು ಪಡೆದು ಕನ್ನಡ ಚಿತ್ರರಂಗದ ಒಂದು ಅವಿಭಾಜ್ಯ ಅಂಗವಾಗಿ ಹೇಗೆ ಬೆಳೆದರು ಅನ್ನುವಲ್ಲಿಗೆ ಕಥೆಯನ್ನು ನಿಲ್ಲಿಸಿದ್ದೆ. ಈಗ ಮತ್ತೊಂದಿಷ್ಟು ಅವರ ಹಿಂದಿನ ಕಥೆಯನ್ನು ಹೇಳಿ ಅವರ ಚಿತ್ರ ಜೀವನಯಾನವನ್ನು ಮುಂದುವರಿಸ್ತಾ ಇದ್ದೀನಿ. hamsalekha ಅವರು ಕನ್ನಡ ಚಿತ್ರರಂಗಕ್ಕೆ ಸಂಗೀತ ನಿರ್ದೇಶಕರಾಗಿ ಬರುವ ಹೊತ್ತಿಗಾಗಲೇ ಬೇಕಾದಷ್ಟು ಜನ ದಿಗ್ಗಜರು ಕನ್ನಡ ಚಿತ್ರರಂಗದಲ್ಲಿ ಆ ಕ್ಷೇತ್ರದಲ್ಲಿ ದುಡಿದವರಿದ್ದರು. ಅಂಥವರ ಮಧ್ಯದಲ್ಲಿ ಬಂದಾಗ ನಿಮಗೆ ಭಯ ಆಗಲಿಲ್ವಾ ಅಂತ ಕೇಳಿದಾಗ hamsalekha ಅವರು ಬಹಳ ಮಾರ್ಮಿಕವಾಗಿ, ಮೊದಲಿಗೆ ಭಯ ಆಗಿದ್ದು ಹೌದು, ಆದರೆ ಇಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೆ ಇಲ್ಲಿ ಯಾವುದೇ ಒಂದು ಪೈಪೋಟಿನೇ ಇಲ್ಲ ಅಂತ ಅನ್ನಿಸ್ತು ಅಂತ ಹೇಳಿದ ಮಾತನ್ನು ಕಳೆದ ಸಂಚಿಕೆಯಲ್ಲಿ ಉಲ್ಲೇಖ ಮಾಡಿದ್ದು. ಕೆಲವರಿಗೆ ಇದೊಂದು ರೀತಿಯ ದುರಹಂಕಾರದ ಮಾತು ಅಂತ ಅನ್ನಿಸ್ಬಹುದು, ಆದರೆ hamsalekha ಅವರು ಹೇಳಿದ ಮಾತಿನಲ್ಲಿ ನಿಜವಾಗಿಯೂ ಸತ್ಯಾಂಶ ಇತ್ತು. ಯಾಕೆಂದರೆ ಕನ್ನಡ ಚಿತ್ರರಂಗ ಯಾವತ್ತೂ ತಂತ್ರಜ್ಞರಿಂದ, ಸಂಗೀತ ನಿರ್ದೇಶಕರಿಂದ ಬಡವಾಗಿರಲಿಲ್ಲ. ಬೇಕಾದಷ್ಟು ಜನ ಇದ್ದರು, ದುಡಿದಿದ್ರು. ಆದರೆ ಒಂದು ಕಾಲಘಟ್ಟದ ನಂತರ ಒಂದು ಬದಲಾವಣೆ ಆಗಬೇಕಾಗತ್ತೆ. ತಮಿಳು ಚಿತ್ರರಂಗದಲ್ಲಿ ಇಳೆಯರಾಜ ಅವರು ಬರುವವರೆಗಿನ ಅವಧಿಯೇ ಬೇರೆ, ಅವರು ಬಂದ ಮೇಲೆ ನಡೆದದ್ದೇ ಬೇರೆ. ಕನ್ನಡದಲ್ಲಿ ಕೂಡ ಅದೇ ರೀತಿಯಲ್ಲಿ hamsalekha ಅವರು ಬರುವವರೆಗಿನ ಅವಧಿಯ ಸಂಗೀತ ನಿರ್ದೇಶನದ ಒಂದು ವಿಧವೇ ಬೇರೆ ಇತ್ತು. ಇವರು ಬಂದ ಮೇಲೆ ಅದು ಬದಲಾವಣೆ ಆಯಿತು. ಹಾಗೆ ಬದಲಾವಣೆ ಆಗಿದ್ದರಿಂದಾಗಿ, ಆ ಬದಲಾವಣೆಯನ್ನು ಆ ರಂಗ ಬಯಸ್ತಾ ಇದ್ದಿದ್ದರಿಂದಾಗಿ hamsalekha ಅವರಿಗೆ ಬಿಡುವಿಲ್ಲದಷ್ಟು ಕೆಲಸ ಸಿಗ್ತಾ ಹೋಯಿತು. ಒಬ್ಬ ವ್ಯಕ್ತಿಗೆ ಬಿಡುವಿಲ್ಲದಷ್ಟು ಕೆಲಸ ಸಿಗುತ್ತೆ ಅಂದಾಗ ಅಲ್ಲಿ ಪೈಪೋಟಿ ಇಲ್ಲ ಅಂತ ಅರ್ಥ. ಆ ಅರ್ಥದಲ್ಲಿ ಅವರು ಹೇಳಿರೋದು. ಈ ಮಾತಿಗೆ ಸಾಕ್ಷಿಯಾಗಿ ಇನ್ನೂ ಒಂದು ಅಂಶವನ್ನು ಹೇಳಬಹುದು.
ನೋಡಿ, hamsalekha ಅವರು ಬರುವ ಹೊತ್ತಿಗೆ ಬೇಕಾದಷ್ಟು ಜನ ದಿಗ್ಗಜರು ದುಡಿದು ಹೋಗಿದ್ರು. ಅಂಥ ಕ್ಷೇತ್ರಕ್ಕೆ ಬಂದು ಕೂಡ hamsalekha ಅವರು ತಮ್ಮದೇ ಒಂದು ಛಾಪನ್ನು ಮೂಡಿಸಿದ್ರು. hamsalekha ಅವರು ಬಂದು ಈಗಾಗಲೇ ಐವತ್ತು ವರ್ಷಗಳು ಕಳೆದಿದ್ರೂ ಕೂಡ ಅವರ ಮಟ್ಟಕ್ಕೆ ಮತ್ತೊಬ್ಬ ವ್ಯಕ್ತಿ ಬೆಳೆಯೋದಕ್ಕೆ ಯಾಕೆ ಸಾಧ್ಯವಾಗಿಲ್ಲ? ಈ ಅಂಶಗಳನ್ನು ನಾವು ವಿಶ್ಲೇಷಣೆ ಮಾಡಬೇಕಾದ್ರೆ ಮತ್ತೆ ಸ್ವಲ್ಪ ಹಿಂದಕ್ಕೆ ಹೋಗಬೇಕಾಗಿತ್ತು. ನೋಡಿ, hamsalekha ಅವರು ತ್ರಿವೇಣಿ ಚಿತ್ರಕ್ಕೆ ಹಾಡನ್ನು ಬರೀತಾರೆ. ಅದಾದ ಮೇಲೆ ಹದಿನಾಲ್ಕು ವರ್ಷಗಳ ಕಾಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದುಡಿತಾರೆ, ನಾಟಕ ತಂಡವನ್ನು ಕಟ್ತಾರೆ. ವಿವೇಕರಂಗ ಎನ್ನುವ ನಾಟಕ ತಂಡವನ್ನು ಕಟ್ಕೊಂಡು ಬೇರೆ ಬೇರೆ ನಾಟಕಗಳನ್ನು ಆಡ್ತಾ ಇದ್ರು ಅಂತ ಹೇಳಿದೆ. ಅದೇ ವಿವೇಕರಂಗ ತಂಡ ಶ್ರೀರಂಗಪಟ್ಟಣದಲ್ಲಿ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾಗ ಅವರ ಆ ನಾಟಕ ಕಂಪನಿ ಬೆಂಕಿ ಅನಾಹುತಕ್ಕೆ ತುತ್ತಾಗತ್ತೆ. ಅದರಿಂದಾಗಿ ಸಾಕಷ್ಟು ನಷ್ಟವಾಗತ್ತೆ. ಅಂಥದ್ದೊಂದು ನಷ್ಟವನ್ನು ಅನುಭವಿಸಿ ಮತ್ತೆ ಎದ್ದು ಬರೋದು ಬಹಳ ಕಷ್ಟ. ನೋಡಿ, ಬೆಂಕಿಯಲ್ಲಿ ಬಿದ್ದು ಕೂಡ ಮತ್ತೆ ಬೂದಿಯಿಂದ ಎದ್ದು ಬರುವ ಒಂದು ಹಕ್ಕಿಯನ್ನು ಫೀನಿಕ್ಸ್ ಅಂತ ಕರೀತಾರೆ. ಅದೇ ರೀತಿಯಲ್ಲಿ hamsalekha ಅವರು ಕೂಡ ಆ ಅವಧಿಯಲ್ಲಿ ಸಾಕಷ್ಟು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದರಿಂದಾಗಿ ಚಿತ್ರರಂಗಕ್ಕೆ ಬಂದ ಮೇಲೆ ರಾಕ್ಷಸನ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಯಿತು. ಇದನ್ನು ಕೂಡ ನನಗೆ ಅವರ ಪರಿಚಯವನ್ನು ಮಾಡಿಸಿದಂಥ ಶ್ರೀಕಂಠಯ್ಯನವರು, ಅವ್ರ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಅವರೇ ಹೇಳಿರುವಂಥ ಮಾತುಗಳು. ಯಾಕೆಂದರೆ ಯಾವಾಗ ಒಂದು ಚಿತ್ರಕ್ಕೆ ಹಾಡು ಬರೆದ್ರೋ ಅದಾದ ಮೇಲೆ ಇನ್ನೂ ನನ್ನಿಂದ ಹಾಡುಗಳನ್ನು ಕೇಳಬಹುದು ಅಂತ ಹೇಳಿ ಬರಿತಾ ಹೋಗ್ತಾರೆ. hamsalekha ಅವರಿಗೆ ಮುಖ್ಯವಾಗಿ ಬಾಲ್ಯದಲ್ಲಿಯೇ ಸಾಹಿತ್ಯದ ಆಸಕ್ತಿ ಇದ್ದಿದ್ದರಿಂದ ಶಾಲೆಯಲ್ಲಿ ಅವರು ಒಂದು ನಾಟಕವನ್ನು ಬರೆದು ಹಂಸಲೇಖನಿ ಅನ್ನುವ ಹೆಸರಿಟ್ಕೊಂಡು ಬರೆದ್ರು. ಅದಾದಮೇಲೆ ಹೆಡ್ ಮಾಸ್ಟರ್ ಅದನ್ನ hamsalekha ಅಂತ ತಿದ್ದಿದ್ರು. ಇದನ್ನೆಲ್ಲ ಹೇಳಿದ್ದೀನಲ್ಲ. ಹಾಗಾಗಿ ಅಲ್ಲಿಂದಲೇ ಅವರಿಗೆ ಸಾಹಿತ್ಯದಲ್ಲಿ ಆಸಕ್ತಿ ಬೆಳೆದಿದ್ದರಿಂದಾಗಿ, ಮುದ್ರಣಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದಾಗಿ ಅವರಿಗೆ ಸಾಹಿತ್ಯಾಸಕ್ತಿಯ ಜೊತೆ ಜೊತೆಯಲ್ಲಿ ಕನ್ನಡ ನಾಡಿನ ಬೇರೆ ಬೇರೆ ಪ್ರದೇಶಗಳ ಜಾನಪದ ಕಲೆಗಳ ಬಗ್ಗೆ ತಿಳ್ಕೊತಾ ಹೋಗ್ತಾರೆ. ಸಾಹಿತ್ಯದಲ್ಲಿ ಆಸಕ್ತಿ ಮೂಡುತ್ತೆ. ಗಾದೆಗಳು, ಒಗಟುಗಳು ಇವೆಲ್ಲದನ್ನು ಅಭ್ಯಾಸ ಮಾಡ್ತಾ ಹೋಗ್ತಾರೆ. ಜೊತೆಗೆ ಆ ಬಿಡುವಿನ ಸಮಯದಲ್ಲಿ ಅವರು ಸಾಕಷ್ಟು ಹಾಡುಗಳನ್ನು ಬರೆದಿಟ್ಟಿದ್ರಂತೆ. ನೋಡಿ, ಕನ್ನಡ ಚಿತ್ರಗಳಲ್ಲಿ ಒಂದು ಚಿತ್ರದ ಕಥೆಯನ್ನು ಇಟ್ಕೊಂಡು ಅದಕ್ಕಾಗಿಯೇ ಹಾಡನ್ನು ಬರೆಯುವಂಥ ಪ್ರಯತ್ನಗಳು ಕೆಲವು ಕಡೆ ನಡೆಯುತ್ತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಏನು ಅಂದರೆ, ಒಂದು ಹೆಣ್ಣು ನೋಡುವ ಶಾಸ್ತ್ರ ಅಥವಾ ಒಂದು ಪ್ರೇಮ ಸನ್ನಿವೇಶ, ಒಂದು ಶೋಕ ಸನ್ನಿವೇಶ, ಇದಕ್ಕೆ ಹಾಡು ಬರೀರಿ ಅಂತ ಕೇಳ್ತಾರೆ. ಆ ರೀತಿ ಹಾಡುಗಳನ್ನು ನೀವು ಮೊದಲೇ ಬೇಕಾದರೂ ಬರೆದಿಟ್ಕೋಬೋದು. ಯಾವುದೇ ಚಿತ್ರಕ್ಕೂ ಸೂಕ್ತವಾಗುವಂಥ ಹಾಡನ್ನು, ಅಳವಡಿಕೆ ಆಗುವಂಥ ಹಾಡುಗಳನ್ನು ಬರೆದಿಟ್ಕೋಬೋದು. ಎಷ್ಟೋ ಬಾರಿ ಯಾವುದೋ ಚಿತ್ರಕ್ಕಾಗಿ ಬರೆದ ಹಾಡುಗಳು ಮತ್ಯಾವುದೋ ಚಿತ್ರಕ್ಕೆ ಬಳಕೆ ಆಗಿರೋದು ಇದೆ. ಹೀಗೆ hamsalekha ಅವರು ಆ ಅವಧಿಯಲ್ಲಿ ತುಂಬ ಹಾಡುಗಳನ್ನು ಬರೆದಿಟ್ಕೊಂಡಿದ್ರಂತೆ. ಹಾಗಾಗಿ ಒಂದು ಬಾರಿ ಚಿತ್ರರಂಗಕ್ಕೆ ಬಂದು ಅವರಿಗೆ ಒಂದು ಬ್ರೇಕ್ ಸಿಕ್ಕಿದ ತಕ್ಷಣ ಮೇಲಿಂದ ಮೇಲೆ ಅವಕಾಶಗಳು ಬಂದಾಗ ಆ ಹಾಡುಗಳನ್ನೆಲ್ಲ ಬಳಸೋದಕ್ಕೆ ಅವಕಾಶ ಆಗ್ತಾ ಹೋಯಿತು. ಹೀಗೆ ಅವರು ಕಟ್ಟಿದ ನಾಟಕ ತಂಡ ಬೆಂಕಿಗೆ ಆಹುತಿ ಆದರೂ ಕೂಡ ಅವರು ನಾಟಕಗಳ ನಂಟನ್ನು ಬಿಡಲಿಲ್ಲ. ಬೇರೆ ಬೇರೆ ಕಡೆಗಳಲ್ಲಿ ನಾಟಕಗಳನ್ನು ಪ್ರದರ್ಶನ ಮಾಡ್ತಾಯಿದ್ರು. ಅವರಲ್ಲಿ ಅದ್ಭುತವಾದಂಥ ಒಂದು ಹಾಸ್ಯ ಪ್ರಜ್ಞೆ ಇತ್ತು. ಅದನ್ನು ನಾನು ರಂಗಾಪುರದ ರಾಮಾಯಣ ಅಂತ ಅವರು ಒಂದು ನಾಟಕ ಮಾಡಿದ್ರು ಕಲಾಕ್ಷೇತ್ರದಲ್ಲಿ. ಆ ನಾಟಕವನ್ನು ನೋಡಿದ್ದೀನಿ. ಅದರಲ್ಲಿ ಅವರೇ ಪಾತ್ರವನ್ನು ಕೂಡ ಮಾಡಿದರು. ಆದರೆ ಮುಂದೆ ಅವರು ಚಿತ್ರರಂಗದಲ್ಲಿ ಸಂಗೀತ ನಿರ್ದೇಶಕರಾಗಿ ಪ್ರತಿಷ್ಠಾಪಿತರಾದ ಮೇಲೆ ನಟನೆಯಲ್ಲಾಗಲಿ ಅಥವಾ ಗಾಯನದಲ್ಲಾಗಲಿ ತಾವು ತೊಡಗಿಕೊಳ್ಳಿಲ್ಲ. ಆ ರೀತಿ ತೊಡಗಿಕೊಂಡಿರುವಂಥ ಮಾಹಿತಿ ನನಗಂತೂ ಇಲ್ಲ. ಆದರೆ ಆ ಎರಡೂ ಕೆಲಸವನ್ನು ಅವರು ಮಾಡಬಹುದಾಗಿತ್ತು ಅಂತ ಅನಿಸುತ್ತೆ. ನೋಡಿ, ಹೀಗೆ ಹದಿನಾಲ್ಕು ವರ್ಷಗಳ ಕಾಲ ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗಳಿಸಿದಂಥ ಅನುಭವ ಇದೆಯಲ್ಲ, ಅದೆಲ್ಲ ಅವರಿಗೆ ಒಂದು ರೀತಿಯಲ್ಲಿ ಬಂಡವಾಳ ಆಯಿತು. ಆ ಬಂಡವಾಳವನ್ನು ಇಟ್ಕೊಂಡು ಅವರು ಪ್ರೇಮಲೋಕದ ನಂತರ ಎಷ್ಟೇ ಚಿತ್ರಗಳು ಬಂದರೂ ಆ ಚಿತ್ರಗಳಿಗೆ ಹಾಡುಗಳನ್ನು ಬರೆಯೋದು, ಸಂಭಾಷಣೆ ಬರೆಯೋದು, ಸಂಗೀತ ನಿರ್ದೇಶನವನ್ನು ಮಾಡೋದು, ಇದೆಲ್ಲವನ್ನು ಮಾಡೋದಕ್ಕೆ ಅನುಕೂಲ ಆಯಿತು. ಯಾಕೆಂದರೆ ಅವರೇ ಸಂಗೀತ ಸಂಯೋಜಕರಾದ್ದರಿಂದ ಹಾಡುಗಳನ್ನು ಬರೆದು ಇಟ್ಕೊಳ್ಳುವಾಗಲೇ ಅದಕ್ಕೆ ಅವರು ಒಂದು ರಾಗವನ್ನು ಕೂಡ ಹಾಕಿರ್ತಾರೆ. ಸಾಹಿತಿ ಹಾಗೂ ಸಂಗೀತ ನಿರ್ದೇಶಕ ಒಬ್ಬನೇ ಆದಾಗ ಇರುವಂಥ ಲಾಭ ಏನು ಅಂದರೆ, ಅವರು ಮೊದಲೇ ಅದಕ್ಕೆ ರಾಗವನ್ನು ಹಾಕಿಟ್ಕೊಂಡಿರೋದ್ರಿಂದ ನಿರ್ಮಾಪಕ ನಿರ್ದೇಶಕರು ಬಂದಾಗ ಅವರಿಗೆ ಕೇಳಿಸೋದಷ್ಟೇ ಕೆಲಸ ಇರುತ್ತೆ. ಆದರೆ ಇಳೆಯರಾಜ ಅವರ ವಿಚಾರದಲ್ಲಿ ಹಾಗಿರಲಿಲ್ಲ. ಅವರು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳನ್ನು ಹೇಳ್ತಾ ಇದ್ದರು. ಆದರೆ ಸನ್ನಿವೇಶವನ್ನು ಹೇಳಿದಾಗ ಅವರು ಟ್ಯೂನ್ ಕೊಡ್ತಾಯಿದ್ರು. ಅದಕ್ಕೆ ತಕ್ಕ ಹಾಗೆ ಚಿತ್ರ ಸಾಹಿತಿಗಳು ಹಾಡನ್ನು ಬರಿಬೇಕಾಗಿತ್ತು. ಇಲ್ಲಿ ಹಾಗಲ್ಲ, hamsalekha ಅವರೇ ಹಾಡನ್ನು ಬರೆಯೋದು, ಅವರೇ ಸಂಗೀತ ಸಂಯೋಜನೆಯನ್ನು ಮಾಡೋದು. ಇದೆರಡೂ ಒಬ್ಬರೇ ಆಗಿದ್ದಾಗ ಅವರಿಗೆ ಸಾಕಷ್ಟು ಅನುಕೂಲತೆಗಳಿದ್ವು. hamsalekha ಒಬ್ಬ ಬಹುಮುಖ ಪ್ರತಿಭೆ, ಅದರಲ್ಲಿ ಅನುಮಾನವೇ ಇಲ್ಲ. ನಾನು ಆಗಲೇ ಹೇಳಿದ ಹಾಗೆ ಅವರಿಗೆ ಹಾಡೋದು ಗೊತ್ತಿತ್ತು, ಅಭಿನಯ ಗೊತ್ತಿತ್ತು, ಹಾಡುಗಳನ್ನು ಬರೆಯೋದು ಗೊತ್ತಿತ್ತು, ಸಂಭಾಷಣೆ ಬರೆಯೋದು ಗೊತ್ತಿತ್ತು, ನಾಟಕಗಳನ್ನು ರಚನೆ ಮಾಡಿ ಆಡಿಸೋದು ಗೊತ್ತಿತ್ತು, ಬೇರೆಯವರ ನಾಟಕಗಳಿಗೆ ಸಂಗೀತ ನಿರ್ದೇಶನ ಮಾಡೋದು ಕೂಡ ಗೊತ್ತಿತ್ತು. ಇದೆಲ್ಲದರ ಜೊತೆಗೆ ಅವರು Karnataka ಸರ್ಕಾರದಿಂದ ಕೆಲವು ಸರ್ಕಾರಿ ಕಾರ್ಯಕ್ರಮಗಳಿಗೆ ಟ್ಯಾಬ್ಲೋಗಳು ಅಂತ ಮಾಡ್ತಾರೆ, ಅಂದರೆ ಸ್ತಬ್ಧ ಚಿತ್ರಗಳು, ಅದನ್ನು ಕೂಡ ಮಾಡಿಕೊಡ್ತಾಯಿದ್ರು. ಆ ಕೆಲಸವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ಸರ್ಕಾರದಿಂದ ಬರಬೇಕಾದಂಥ ಹಣ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬರ್ತಾಯಿತ್ತು. ಆಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವತ್ತು ನ್ಯೂ ರಿಸರ್ವ್ ಬ್ಯಾಂಕ್ ಇದೆಯಲ್ಲ, ಅದರ ಎದುರಿನ ಮಿಥಿಕ್ ಸೊಸೈಟಿ ಕಟ್ಟಡದಲ್ಲಿತ್ತು. ಅಲ್ಲಿದ್ದಾಗ ಗುಂಡೂರಾಯರ ಸರ್ಕಾರ ಆಗ ನಡೀತಾ ಇದ್ದಿದ್ದು. ಅಲ್ಲಿ ಮಂಜು ಭಾರ್ಗವಿಯವರು ತಾವು ನೀಡಿದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಿಲ್ಲನ್ನು ಪಡ್ಕೊಳ್ಳೋದಕ್ಕೆ ಬರ್ತಾಯಿದ್ರು. hamsalekha ಅವರು ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬರ್ತಾಯಿದ್ರು. ನಾವು ಸಹ ನಮ್ಮ ರಂಗರಿಂಗಣ ತಂಡದಿಂದ ಅಲ್ಲಿ ಸಂಸ್ಕೃತಿ ಸುದಿನ ಎನ್ನುವ ಹೆಸರಿನಲ್ಲಿ ನಾಟಕಗಳನ್ನು ಮಾಡಿದಾಗ ಅದರ ಸಂಭಾವನೆಯನ್ನು ಪಡೆಯೋದಕ್ಕೆ ಅಲ್ಲಿ ಹೋದಾಗ ಈ ವ್ಯಕ್ತಿಗಳನ್ನೆಲ್ಲ ಅಲ್ಲಿ ನೋಡ್ತಾ ಇದ್ವು. ನಮ್ಮ ಇದುವರೆಗಿನ ಎಷ್ಟೋ ಸಂಚಿಕೆಗಳಲ್ಲಿ hamsalekha ಅವರ ಬಗ್ಗೆ ಪ್ರಸ್ತಾಪ ಆಗಿದೆ. Raj Kumar ಅವರನ್ನು ಕುರಿತಂತೆ ಮಾಡಿದ ಸಂಚಿಕೆಗಳಲ್ಲಿ ಕೂಡ ಪ್ರಸ್ತಾಪ ಆಗಿದೆ. ಅಲ್ಲೆಲ್ಲ ಕಮೆಂಟ್ ಬಾಕ್ಸ್ಗಳಲ್ಲಿ ನೀವು ಕೆಲವು ಸಂದೇಶಗಳನ್ನು ನೋಡ್ತೀರಿ. ಅವರು hamsalekha ಅಲ್ಲ, ಧ್ವಂಸಲೇಖ, ಅವರು ಡಬಲ್ ಮೀನಿಂಗನ್ನು ಹುಟ್ಟು ಹಾಕಿದ್ರು ಕನ್ನಡದಲ್ಲಿ, ಹೀಗೆಲ್ಲ ಕೆಲವರು ಕಮೆಂಟ್ ಮಾಡೋದನ್ನು ನೋಡಿದ್ದೀರಿ. ನೋಡಿ, ಡಬಲ್ ಮೀನಿಂಗ್ ಅನ್ನೋದು ಚಿತ್ರರಂಗ ಹುಟ್ಟಿದಾಗಿಂದನೇ ಇತ್ತು. hamsalekha ಅವರು ಬರೋದಕ್ಕೆ ಮುಂಚೆ ಕೂಡ ಇತ್ತು. ಅವರು ಬಂದ ಮೇಲೆ ಅದಕ್ಕೆ ಬೇರೆಯದೇ ಒಂದು ಆಯಾಮ ಬಂತು ಅಂತ ಹೇಳ್ಬೋದು. ಬಹುಶಃ hamsalekha ಅವರು ravichandran ಅವರ ಚಿತ್ರಗಳ ಮೂಲಕ ಹೆಚ್ಚು ಪರಿಚಿತರಾಗಿದ್ದರಿಂದಾಗಿ ಆ ಹೊತ್ತಿಗಾಗಲೇ ravichandran ಅವರ ಚಿತ್ರಗಳಲ್ಲಿ ಎನ್ ಎಸ್ ರಾವ್, ಉಮಾಶ್ರೀಯವರ ಒಂದು ರೀತಿಯ ಸಭ್ಯತೆಯ ಎಲ್ಲೆಯನ್ನು ಮೀರಿದ ಹಾಸ್ಯದ ದೃಶ್ಯಗಳು ಇದ್ದಿದ್ದರಿಂದಾಗಿ ಇವರೂ ಕೂಡ ಅನಿವಾರ್ಯವಾಗಿ ಅಂಥದ್ದನ್ನು ಬರೆಯೋದಕ್ಕೆ ಕಾರಣ ಆಯಿತು. ಯಾಕೆಂದರೆ ಪ್ರೇಮಲೋಕ ಚಿತ್ರದಲ್ಲಿಯೇ ನೀವು ಆ ಮೋಟರ್ ಬೈಕ್ ಹಾಡನ್ನು ನೋಡಬಹುದು. ಅದಾದ ಮೇಲೆ ಕೂಡ ಪ್ರತಿಯೊಂದು ಚಿತ್ರದಲ್ಲೂ ಒಂದಲ್ಲ ಒಂದು ಹಾಡಿನಲ್ಲಿ ಆ ರೀತಿಯ ಕೆಲವು ಸಾಲುಗಳನ್ನು ಅವರು ಬರೀಬೇಕಾಗಿ ಬಂತು. ಆದರೆ ಅದನ್ನು ಅವರು ಇಷ್ಟಪಟ್ಟೆ ಮಾಡ್ತಾಯಿದ್ರು ಅಂತಲ್ಲ. ಯಾಕೆಂದರೆ hamsalekha ಅವರೇ ಒಂದು ಸಂದರ್ಭದಲ್ಲಿ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳು ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡುವಾಗ, ನಾನು ಇದುವರೆಗೆ ಬರೆದಿರುವಂಥ ಈ ಡಬಲ್ ಮೀನಿಂಗ್ ಹಾಡುಗಳನ್ನೆಲ್ಲ ಬರೆದು ನಾನು ಗಳಿಸಿರುವಂಥ ಪಾಪವನ್ನು ತೊಳ್ಕೊತಾ ಇದ್ದೀನಿ ಈ ಚಿತ್ರಕ್ಕೆ ಸಾಹಿತ್ಯ ಹಾಗೂ ಸಂಗೀತವನ್ನು ನೀಡುವ ಮೂಲಕ ಅಂತ ಹೇಳ್ಕೊಂಡಿದ್ದಾರೆ. ನಮ್ಮಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಒಬ್ಬರು ಮಾಡಿರುವಂಥ ಹತ್ತಾರು ಒಳ್ಳೆ ಕೆಲಸಗಳು ಒಂದು ಸ್ವಲ್ಪ ವ್ಯತ್ಯಾಸವಾದ ಕೆಲಸವನ್ನು ಮಾಡಿಬಿಟ್ರೆ ಎಲ್ಲ ಬಣ್ಣವನ್ನು ಮಸಿ ನುಂಗ್ತು ಅಂತ ಹೇಳಿ ಒಂದು ಗಾದೆ ಇದೆಯಲ್ಲ, ಆ ಮಾತಿನ ಹಾಗೆ ಅವರು ಮಾಡಿರೋ ಒಳ್ಳೆಯದೆಲ್ಲ ಮುಚ್ಚೋಗಿ ಬರೀ ಇದನ್ನೇ ಆಡ್ಕೋತಾರೆ. hamsalekha ಅವರ ವಿಚಾರದಲ್ಲಿ ಆಗಿರೋದು ಕೂಡ ಅಷ್ಟೇ. hamsalekha ಅವರ ಚಿತ್ರ ಜೀವನದುದ್ದಕ್ಕೂ ಅವರು ಮಾಡಿರುವಂಥ ವಿಶಿಷ್ಟವಾದ ಪ್ರಯೋಗಗಳು, ಹಾಡುಗಳು, ಇದೆಲ್ಲದರ ಬಗೆಗೆ ನಾನು ಹಾಗೂ ನಮ್ಮ ವಾಹಿನಿಯ ಮಾಲೀಕರಾದಂಥ ಮೋಹನ್ ಕಾಮಾಕ್ಷಿಯವರು ಜನವರಿ ಒಂದನೇ ತಾರೀಕು ಆರಂಭವಾಗುವಂಥ ನಮ್ಮದೇ ಮತ್ತೊಂದು ವಾಹಿನಿ ಸಿನೇರಮಾ ಪಿಕ್ಚರ್ಸ್, ಆ ವಾಹಿನಿಯಲ್ಲಿ ಅದರ ಬಗ್ಗೆ ಒಂದು ಸಂವಾದ ಕಾರ್ಯಕ್ರಮವನ್ನೇ ಮಾಡ್ತಾ ಇದ್ದೀವಿ. ದಯವಿಟ್ಟು ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ, ಆ ನಮ್ಮ ವಾಹಿನಿಯನ್ನು ಕೂಡ ಹರಸಿ ಅಂತ ಇಲ್ಲಿ ನಿಮ್ಮನ್ನು ಬೇಡ್ಕೋತಾ ಇದ್ದೀನಿ. ಯಾಕೆಂದರೆ ನಮ್ಮ ಈ Total Kannada ವಾಹಿನಿಯಲ್ಲಿ ನಾವು ಬೇರೆ ಭಾಷೆಯವರ ಬಗ್ಗೆ ಯಾವುದೇ ಒಂದು ಸಂಚಿಕೆಯನ್ನು ಮಾಡಿದಾಗ ಕಲೆಗೆ ಯಾವುದೇ ಭಾಷೆಯ ಹಂಗಿಲ್ಲ, ಜಾತಿಯ ಹಂಗಿಲ್ಲ, ದೇಶದ ಹಂಗಿಲ್ಲ ಅಂತ ನಾವು ಹೇಳ್ತಾನೆ ಇದ್ದೀವಿ. ಆದರೆ ಎಷ್ಟೋ ಜನ ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ. ನಾವಿಲ್ಲಿ ಬೇರೆ ಯಾವುದಾದ್ರೂ ಒಂದು ಚಿತ್ರರಂಗದಲ್ಲಿ ದುಡಿದವರ ಬಗ್ಗೆ ಮಾತಾಡಿದ ತಕ್ಷಣ ಕನ್ನಡದವ್ರು ಇಲ್ವೇನ್ರಿ, ಅವ್ರ ಬಗ್ಗೆ ನೀವು ಯಾಕೆ ಮಾತಾಡಲ್ಲ, Total Kannada ಅಂತ ಹೆಸರು ಯಾಕೆ ಇಟ್ಕೊಂಡಿದ್ದೀರಿ, ಈ ರೀತಿಯ ಪ್ರಶ್ನೆಗಳನ್ನು ಮಾಡ್ತಾರೆ. ಆದರೆ ನಮ್ಮಿಂದ ಈ ಬೇರೆ ಭಾಷೆಯ ಚಿತ್ರರಂಗಗಳಲ್ಲಿ ನಡೆದಿರುವಂಥ ಸಾಧನೆಗಳನ್ನು ಕೂಡ ತಿಳಿದುಕೊಳ್ಳುವಂಥ ವಿಶಾಲ ಮನೋಭಾವದ ವೀಕ್ಷಕರು ಬೇಕಾದಷ್ಟು ಜನ ಇದ್ದಾರೆ. ಅವರನ್ನು ನಿರಾಶೆ ಮಾಡೋದಕ್ಕೂ ನಮಗೆ ಇಷ್ಟ ಇಲ್ಲ. ಅದೇ ರೀತಿಯಲ್ಲಿ ಕನ್ನಡಾಭಿಮಾನಿಗಳಿಗೆ ಅವರ ಇಷ್ಟಕ್ಕೆ ವಿರುದ್ಧವಾಗಿ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಕೂಡ ನಮಗೆ ಇಷ್ಟವಿಲ್ಲ. ಅದಕ್ಕಾಗಿಯೇ ನಾವು ಸಿನೇರಮ ಪಿಕ್ಚರ್ಸ್ ಎನ್ನುವ ಒಂದು ಹೊಸ ವಾಹಿನಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ಜನವರಿ ಒಂದನೇ ತಾರೀಕು ಅದು ನಿಮ್ಮ ಮುಂದೆ ಬರುತ್ತೆ. ಅಲ್ಲಿ ಈ ಬೇರೆ ಭಾಷೆಯ ಎಲ್ಲ ಕಲಾವಿದರ ಸಾಧನೆಗಳನ್ನು ಕೂಡ ಹೇಳ್ತಾ ಹೋಗ್ತೀವಿ. ಇಲ್ಲಿ ಕನ್ನಡದವರಿಗಾಗಿಯೇ ಇರುವಂಥ ಒಂದು ವಾಹಿನಿಯಾಗಿ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ನೋಡಿ, ಪ್ರೇಮಲೋಕದ ನಂತರ hamsalekha ಅವರು ಮುಟ್ಟಿದ್ದೆಲ್ಲ ಚಿನ್ನ, ಅದೇ ರೀತಿಯಲ್ಲಿ ನಡೀತಾ ಹೋಯಿತು. ಆದರೆ ಅವರು ತುಂಬ ಅದೃಷ್ಟವಂತರು, ಅದಕ್ಕಾಗಿ ಅವರು ಮುಟ್ಟಿದ್ದೆಲ್ಲ ಚಿನ್ನ ಆಯಿತು? ಖಂಡಿತವಾಗಿಯೂ ಅಲ್ಲ. ನಾನು ಈಗಾಗಲೇ ಹೇಳಿದ ಹಾಗೆ ಹದಿನಾಲ್ಕು ವರ್ಷಗಳ ಪೂರ್ವ ಸಿದ್ಧತೆ ಇದ್ದಿದ್ದರಿಂದಾಗಿ ಅವರು ಮುಟ್ಟಿದ್ದೆಲ್ಲ ಚಿನ್ನ ಆಗೋದಕ್ಕೆ ಸಾಧ್ಯ ಆಯಿತು. ಆದರೂ ಕೂಡ ಕೆಲವರಿಗೆ ಕೆಲವು ಕೈ ಹತ್ತೋದಿಲ್ಲ ಅಂತ ಹೇಳ್ತಾರೆ. ಪ್ರೇಮಲೋಕಕ್ಕೆ ಮೊದಲೇ ಮೂರು ನಾಲ್ಕು ವರ್ಷಗಳ ಮೊದಲೇ ಅವರು ರಾಹುಚಂದ್ರ ಚಿತ್ರವನ್ನು ಆರಂಭ ಮಾಡ್ತಾರೆ ಲೋಕೇಶ್ ಅವರ ನಾಯಕತ್ವದಲ್ಲಿ. ಏನೇ ಮಾಡಿದ್ರೂ ಆ ಚಿತ್ರವನ್ನು ತೆರೆಗೆ ತರೋದಕ್ಕೆ ಸಾಧ್ಯವಾಗಲಿಲ್ಲ ಅವ್ರ ಕೈನಲ್ಲಿ. ಮುಂದೆ ಅವರು hamsalekha ಆಗಿ ಬೆಳೆದು ಕನ್ನಡ ಚಿತ್ರರಂಗದ ಅವಿಭಾಜ್ಯ ಅಂಗವಾದ ಮೇಲೆ ಕೂಡ ತಮ್ಮ ಮಗ ಅಲಂಕಾರ್ನನ್ನು ನಾಯಕನನ್ನಾಗಿಟ್ಕೊಂಡು ಮಹೇಂದರ್ ಅವರ ನಿರ್ದೇಶನದಲ್ಲಿ ಸುಗ್ಗಿ ಚಿತ್ರವನ್ನು ತೆರೆಗೆ ತರೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಇಡೀ ಚಿತ್ರ ಸಿದ್ಧವಾಗಿದ್ದು ಅದೊಂದು ಉತ್ತಮವಾದ ಚಿತ್ರ ಅಂತ ಮಹೇಂದರ್ ಅವರೇ ಅನೇಕ ಕಡೆಗಳಲ್ಲಿ ಹೇಳಿದ್ದಾರೆ, ನಮ್ಮದೇ ವಾಹಿನಿಯಲ್ಲಿ ಹೇಳಿದ್ದಾರೆ. ಇಷ್ಟಾಗಿ ಕೂಡ ಆ ಚಿತ್ರವನ್ನು ಬಿಡುಗಡೆ ಮಾಡೋದಕ್ಕೆ ಅವ್ರ ಕೈನಲ್ಲಿ ಸಾಧ್ಯವಾಗಲಿಲ್ಲ. ಅಂದರೆ Raj Kumar ಅವರಿಗೆ ಇನ್ನೂರ ಎಂಟು ಚಿತ್ರಗಳಲ್ಲಿ ಅಭಿನಯಿಸಿದ ಮೇಲೆ ಕೂಡ ಕೆಲವು ಚಿತ್ರಗಳು ಹೇಗೆ ಯಾವುದೋ ಒಂದು ಕಾರಣಕ್ಕಾಗಿ ತಪ್ಪಿ ಹೋಗ್ತಾ ಇತ್ತೋ ಅದೇ ರೀತಿಯಲ್ಲಿ hamsalekha ಅವರಿಗೂ ಕೂಡ ಸ್ವತಂತ್ರವಾಗಿ ಒಂದು ಚಿತ್ರವನ್ನು ತೆರೆಗೆ ತರೋದಕ್ಕೆ ಸಾಧ್ಯವಾಗಲಿಲ್ಲ. ನಾನು ಆಗಲೇ ಪ್ರಸ್ತಾಪ ಮಾಡಿದ ರಂಗಾಪುರದ ರಾಮಣ್ಯ, ಆ ನಾಟಕದ ಅನೇಕ ಭಾಗಗಳನ್ನು ನಾವು ಕಿಂದರಿ ಜೋಗಿ ಚಿತ್ರದಲ್ಲಿ ನೋಡಬಹುದು. ಅದು ಕೂಡ ravichandran ಅವರ ನಾಯಕತ್ವದಲ್ಲಿ ಅವರು ಒಂದು ಯಶಸ್ಸಿನ ಅಲೆಯಲ್ಲಿ ತೇಲ್ತಾ ಇದ್ದಾಗ hamsalekha ಹಾಗೂ ravichandran ಅವರ ಕಾಂಬಿನೇಷನ್ನಲ್ಲಿ ಬಂದಂಥ ಚಿತ್ರ. ಆದರೆ ಅಂದುಕೊಂಡಂಥ ಯಶಸ್ಸನ್ನು ಅದು ಕಾಣಲಿಲ್ಲ. hamsalekha ಅವರು ಬರೆದ ಮೊದಲ ಹಾಡು ನೀನಾ ಭಗವಂತ, ಅದನ್ನು ಹಾಡಿದ ಜಿ ಬಾಲಕೃಷ್ಣ ಅವರು ಅವರ ಅಣ್ಣನೇ. ಈ ಅಣ್ಣ ತಮ್ಮಂದಿರಿಬ್ಬರು ಆ ದಿನಗಳಲ್ಲಿ ಬೆಂಗಳೂರಿನ ಕಾರ್ಪೊರೇಷನ್ನಿನ ಒಡೆತನದಲ್ಲಿದ್ದಂಥ ಪಾರ್ಕ್ಗಳಲ್ಲಿ, ಉದ್ಯಾನವನಗಳಲ್ಲಿ ಆರ್ಕೆಸ್ಟ್ರಾಗಳು ಇರ್ತಾಯಿತ್ತು. ಪ್ರತಿ ಭಾನುವಾರ ಆರ್ಕೆಸ್ಟ್ರಾ ಇರ್ತಾಯಿತ್ತು. ಸಾರ್ವಜನಿಕರ ಮನರಂಜನೆಗಾಗಿ ಕಾರ್ಪೊರೇಷನ್ನವರು ಮಾಡಿದಂಥ ಒಂದು ಕಾರ್ಯಕ್ರಮ ಅದು. ಆ ರೀತಿಯ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಲ್ಲಿ ಈ ಅಣ್ಣ ತಮ್ಮಂದಿರು ಬಂದು ಹಾಡೋದನ್ನು ನಾವು ನೋಡಿದ್ದೀವಿ. ಇನ್ನು ತುಳಸಿ ತೋಟದಲ್ಲಿ, ತುಳಸಿ ತೋಟ ಅಂತ ನಾವು ಕರಿತೀವಲ್ಲ, ಆ ಪ್ರದೇಶ ಇವತ್ತಿಲ್ಲ. ಇವತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ಅದು ಹೊರಟೋಗಿದೆ. ಅದರ ಹತ್ತಿರದಲ್ಲೇ ಒಂದು ಮಾರುತಿ ಲಾಡ್ಜ್ ಅಂತ ಇದೆ. ಆ ಲಾಡ್ಜಿನ ಎದುರು ಭಾಗದಲ್ಲೇ ನಮ್ಮ ಪತ್ನಿಯವರ ತಾಯಿಯ ಮನೆ ಇದ್ದಿದ್ದು. ಅಲ್ಲಿಂದ ಎರಡು ರಸ್ತೆಗಳ ಆ ಕಡೆಯಲ್ಲಿ hamsalekha ಅವರ ಮನೆ ಇದ್ದಿದ್ದು. ಅವತ್ತಿನ ದಿನಗಳಲ್ಲಿ ಹೀಗೆ ಪಾರ್ಕ್ಗಳಲ್ಲಿ ಆರ್ಕೆಸ್ಟ್ರಾ ಬಿಟ್ಟರೆ ಮದುವೆ ಸಮಾರಂಭಗಳಲ್ಲಿ ಆರ್ಕೆಸ್ಟ್ರಾಗಳನ್ನು ಹಾಕ್ತಾಯಿದ್ರು. ಆದರೆ ಯಾವುದಾದ್ರೂ ಗಣೇಶೋತ್ಸವ, ರಾಜ್ಯೋತ್ಸವ ಇಂಥ ಸಂದರ್ಭಗಳಲ್ಲಿ ನಾಟಕಗಳನ್ನು ಮಾಡಿಸ್ತಾಯಿದ್ರು. ಪ್ರಭಾತ್ ಕಲಾವಿದರ ನಾಟಕ ಕಾರ್ಯಕ್ರಮಗಳು ಇರ್ತಾಯಿತ್ತು. ಸಿನಿಮಾಗಳನ್ನು ಎಂಟು eight M M sixteen M M ಸಿನಿಮಾಗಳನ್ನು ತೋರಿಸ್ತಾಯಿದ್ರು. ಆದರೆ ಆರ್ಕೆಸ್ಟ್ರಾಗಳು ಇರ್ತಾ ಇದ್ದಿದ್ದು ಕಡಿಮೆ. ಆದರೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಆರ್ಕೆಸ್ಟ್ರಾಗಳು ಇರ್ತಾ ಇತ್ತು. ಇಂಥ ಆರ್ಕೆಸ್ಟ್ರಾನಲ್ಲೇ ಹಾಡ್ತಾ ಇದ್ದಂಥ ಲತಾ ಅವರನ್ನು hamsalekha ಅವರು ಪ್ರೀತಿಸಿ ಮದುವೆ ಆಗ್ತಾರೆ. ಅವರದು ಸುಂದರವಾದ ದಾಂಪತ್ಯ. ಅವರಿಗೆ ಅಲಂಕಾರ್ ಎನ್ನುವ ಮಗ ಇದ್ದಾರೆ. ಅವರನ್ನು ನಾಯಕರನ್ನಾಗಿ ಮಾಡೋದಕ್ಕೆ ಹೊರಟರೂ ಕೂಡ ಅದು ಸಾಧ್ಯವಾಗಲಿಲ್ಲ. ಇದಲ್ಲದೆ ಲತಾ ಅವರ ತಂಗಿಯ ಮಕ್ಕಳನ್ನು ಕೂಡ ಅವರು ತಮ್ಮ ಮಕ್ಕಳ ಹಾಗೆ ನೋಡ್ಕೋತಾ ಇದ್ದಾರೆ. hamsalekha ಅವರು ravichandran ಅವರ ಜೊತೆ ಸೇರುವ ಮೊದಲೇ ಇಬ್ಬರೂ ಚಿತ್ರರಂಗದಲ್ಲಿ ಇದ್ದರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಪಯಣವನ್ನು ಅಲ್ಲಿವರೆಗೂ ನಡೆಸ್ಕೊಂಡು ಬಂದಿದ್ದರು. ಯಾವಾಗ ಆ ಇಬ್ಬರ ಜೋಡಿ ಯಶಸ್ವಿ ಆಯಿತೋ ಅಲ್ಲಿಂದ ಮುಂದಕ್ಕೆ ಅನೇಕ ಯಶಸ್ವಿ ಚಿತ್ರಗಳು ಕನ್ನಡದಲ್ಲಿ ಬಂದವು. hamsalekha ಅವರ ಬೇಡಿಕೆ ಎಷ್ಟು ಹೆಚ್ಚಾಯಿತು ಅಂದರೆ ಎಲ್ಲರಿಗೂ hamsalekha ಅವರೇ ಬೇಕು, ಹೊಸಬರಾಗಲಿ ಹಳಬರಾಗಲಿ ಎಲ್ಲರೂ ಅವರನ್ನೇ ಇಷ್ಟಪಡೋದಕ್ಕೆ ಆರಂಭ ಮಾಡಿದ್ರು. ಹಾಗಾಗಿ ಆ ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಮೆರೆದಂಥ ಎಲ್ಲ ನಾಯಕರ ಚಿತ್ರಗಳಿಗೆ hamsalekha ಅವರು ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. hamsalekha ಅವರು Raj Kumar ಅವರ ಕ್ಯಾಂಪ್ಗೆ ಹೇಗೆ ಎಂಟ್ರಿಯನ್ನು ಪಡೆದರು, ಎಲ್ಲಿಂದ ಆ ಒಂದು ಪಯಣ ಆರಂಭ ಆಯಿತು, ಈ ಎಲ್ಲ ಸ್ವಾರಸ್ಯಕರ ಸಂಗತಿಗಳನ್ನು ಹಾಗೂ hamsalekha ಅವರ ಇನ್ನಷ್ಟು ಸಾಧನೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.